ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಂತ್ರಗಳಲ್ಲಿ ಯಾವ ಮಂತ್ರ ಬಲು ದೊಡ್ಡ ಶಕ್ತಿಶಾಲಿ, ಈಗ ಇನ್ನೊಂದು ವಿಡಿಯೋ ಮಾಡಿದ್ದೆ. ವೈದಿಕ ಮಂತ್ರಗಳು, ಶಾಬರ ಮಂತ್ರಗಳು, ತಾಂತ್ರಿಕ ಮಂತ್ರಗಳು, ಈ ಮೂರು ರೀತಿಯಾದಂತಹ ಮಂತ್ರಗಳಲ್ಲಿ ಯಾವ ಮಂತ್ರ ಶ್ರೇಷ್ಠ ಅಂತ. ಆದರೆ ಈ ವಿಡಿಯೋದಲ್ಲಿ ಶಾಬರ ಮಂತ್ರ ಆಗಲಿ, ತಾಂತ್ರಿಕ ಮಂತ್ರ ಆಗಲಿ, ವೈದಿಕ ಮಂತ್ರ ಆಗಲಿ, ವೇದಯುಕ್ತದಿಂದ ಕೂಡಿರ್ತಕ್ಕಂಥದ್ದು ಈ ಮಂತ್ರದ ಬಗ್ಗೆ ಅಲ್ಲ. ಬದಲಿಗೆ ಯಾವುದೇ ಮಂತ್ರದಲ್ಲಿ, ವಿಶೇಷವಾಗಿ ವೈದಿಕ ಮಂತ್ರದಲ್ಲಿ ಯಾವ ಮಂತ್ರ ಬಲು ಶಕ್ತಿಶಾಲಿ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಎಲ್ರಿಗೂ ಬೇಕಾಗಿರೋದೇ ಅದೇ. ಕಲ್ಪವೃಕ್ಷದಂತೆ ಕೇಳಿದ್ದೆಲ್ಲವನ್ನೂ ಕೂಡ ಒಂದು ಕಡೆಯೇ ಕರುಣಿಸ್ಬೇಕು, ಒಂದು ಕಡೆಯೇ ದೊರಿಬೇಕು, ಒಂದು ಕಡೆಯೇ ಪಡಿಬೇಕು. ಈ ಒಂದು ಮನಸ್ಥಿತಿ ಎಲ್ರಿಗಿರುತ್ತೆ. ಯಾವಾಗ ಈ ರೀತಿಯಾದಂಥ ಮನಸ್ಥಿತಿ ಇರುತ್ತೆ ಅಂದ್ರೆ, ಭೌತಿಕ ಜೀವನವನ್ನ ಯಾವೊಬ್ಬ ಮನುಷ್ಯ ಆಚರಣೆಯನ್ನ ಮಾಡ್ತಾ ಇರ್ತಾನೆ, ಭೌತಿಕವಾಸಿ ದೇಹ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಕಾರ್ಯವನ್ನ ಮಾಡಲಿಕ್ಕೆ ತಯಾರಾಗಿರುತ್ತೆ, ನಡೀತಾ ಇರುತ್ತೆ. ಅದೇ ರೀತಿಯಾದಂತಹ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಶಕ್ತಿಯನ್ನು ಕೂಡ ಪಡೀತಾ ಇರುತ್ತೆ ಭೂಮಂಡಲದಲ್ಲಿ ಬದುಕೋದಕ್ಕೆ. ಅಂತಹ ಸಂದರ್ಭದಲ್ಲಿ ನನಗೆ ಒಂದೇ ಕಡೆ ಎಲ್ಲ ನನ್ನ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರಬೇಕು. ಈ ರೀತಿಯಾಗಿ ನಡೆದುಕೊಳ್ತಕ್ಕಂಥದ್ದು ಭೌತಿಕವಾಗಿದ್ದಂತಹ ಸಂದರ್ಭದಲ್ಲಿ ಮಾತ್ರ. ಆದರೆ ಯಾವಾಗ ಈ ಭೌತಿಕ ಸ್ಥಿತಿಯಿಂದ ಉನ್ನತ ಸ್ಥಿತಿಗೆ ದಾಟಲಾಗತ್ತೆ, ಆಧ್ಯಾತ್ಮಿಕ ಸ್ಥಿತಿ, ಉನ್ನತ ಸ್ಥಿತಿ ಅಂದ್ರೆ ಬೇರೆ ಇನ್ಯಾವುದಲ್ಲ. ಎಷ್ಟು ಕೋಟಿ ಹಣ ಪಡೆದ್ರೂ ಬಿಟ್ಟೆ ಹೋಗ್ಬೇಕು, ಎಷ್ಟೇ ಹೆಸರು ಕೀರ್ತಿ ಪಡೆದ್ರೂ ಕೂಡ ಬಿಟ್ಟೆ ಹೋಗ್ಬೇಕು. ಅದು ಹೆಸರಿದ್ರೂ ಒಂದೇ, ಇಲ್ದದ್ರೂ ಒಂದೇ. ನೀವು ಏನನ್ನೇ ಸಂಪಾದನೆ ಮಾಡಿದ್ರೂ ಕೂಡ ಬರೋದೆರಡೆ, ಒಂದು ಪಾಪ, ಒಂದು ಪುಣ್ಯ. ಮುಕ್ತಿ ಅಂತ ಅಂದ್ರೆ ಕರ್ಮಾತೀತ, ಗುಣಾತೀತ, ಭಾವಾತೀತ ಅಂತ ಹೇಳಿದ್ದೀರಾ? ಅದು ಕೂಡ ಹೌದು. ಕರ್ಮಾತೀತ, ಗುಣಾತೀತ, ಭಾವಾತೀತವಾದಂತಹ ಪಕ್ಷದಲ್ಲಿ ಪುಣ್ಯ ಪಾಪ ಎರಡೂ ಇಲ್ಲ. ಪುನರಪಿ ಜನನಂ ಪುನರಪಿ ಮರಣಂನಿಂದನೂ ಕೂಡ ಮುಕ್ತ. ಅಂದ್ರೆ ಆತ್ಮ ಸ್ವತಂತ್ರವಾಯಿತು. ಈಗ ಬಂಧನದಲ್ಲಿದೆ. ದೇಹದಲ್ಲಿ ಪಂಚತತ್ವದ ಒಳಗಡೆ ಇದ್ದು ತಾನು ಮಾಡಿರ್ತಕ್ಕಂಥ ಕರ್ಮಕ್ಕೆ ಫಲವನ್ನ ಅನುಭವಿಸಲು ಬಂಧನದಲ್ಲಿದೆ. ಯಾವಾಗ ಕರ್ಮಾತೀತ, ಗುಣಾತೀತ, ಭಾವಾತೀತವಾಗುತ್ತೆ, ಆಗಲೇ ಕಾಲಾತೀತವಾಗಿರುತ್ತೆ. ಅಂತ ಸಂದರ್ಭದಲ್ಲಿ ಅದು ಆತ್ಮ ಮುಕ್ತವಾಯಿತು, ಸ್ವತಂತ್ರವಾಯಿತು. ಈಗ ಸ್ವತಂತ್ರವಲ್ಲ. ಯಾವ ದೇಹಗಳಿದ್ದಾವೆ ಎಲ್ಲವಕ್ಕೂ ಲೆಕ್ಕಾಚಾರ ಇದೆ.
ಸಕಾರಾತ್ಮಕವಾಗಿ ತನ್ನನ್ನು ತಾನು ಬೇರ್ಪಡಿಸಿಕೊಂಡಿರ್ತಕ್ಕಂಥವ್ರು ಬೇರೆ, ಆಧ್ಯಾತ್ಮಿಕದಲ್ಲಿ ಪ್ರಗತಿಯನ್ನು ಹೊಂದಿರತಕ್ಕಂಥವ್ರು ಬೇರೆ, ನಾನು ಮೂರು ಹೇಳಿದಂಥ ಕರ್ಮಾತೀತ ಗುಣಾತೀತ ಭಾವಾತೀತವಾಗಿಯೇ ಇರ್ತಕ್ಕಂಥವ್ರು ಬೇರೆ. ಆದರೆ ಯಾರು ಇನ್ನು ಭೂಮಂಡಲದಲ್ಲಿದ್ದಾರೆ ಎಲ್ಲರೂ ಕೂಡ ಕಲಿಯುಗದ ಲೆಕ್ಕಾಚಾರಕ್ಕೆ ಒಳಪಟ್ಟು ಬಂಧನದಲ್ಲಿ ಇರ್ತಕ್ಕಂಥವ್ರು, ಬಂಧನ ಬಿಡುಗಡೆ ಇಲ್ಲ, ಆಗಿಲ್ಲ. ಹೀಗಿದ್ದಂತಹ ಸಂದರ್ಭದಲ್ಲಿ ಯಾರು ಭೌತಿಕವಾಗಿರ್ತಾರೆ ಅವರು ಒಂದೇ ಕಡೆ ನಮಗೆಲ್ಲ ಸಿಗ್ಲಪ್ಪ ದೇವ್ರೇ, ನಾವು ಕೇಳಿದ್ದೆಲ್ಲ ಒಂದೇ ಕಡೆ ಸಿಗ್ಲಪ್ಪ ಅಂತಾರೆ. ಹಾಗಾಗಿ ಈ ಮಂತ್ರದ ಸ್ಥಿತಿಗತಿಯನ್ನ ನೋಡೋದಾದ್ರೆ ಎಲ್ಲಾ ಇಷ್ಟಾರ್ಥಗಳು ಕೂಡ ನೆರವೇರಬೇಕು, ಎಲ್ಲಾ ಕಷ್ಟಗಳು ಕೂಡ ಪರಿಹಾರ ಆಗ್ಬೇಕು. ಅದಕ್ಕಿರ್ತಕ್ಕಂಥ ಮಂತ್ರ ಯಾವುದು? ಆ ರೀತಿಯಾಗಿ ಒಂದೇ ಮಂತ್ರ ಆಗಿದೆ. ದೈವಶಕ್ತಿ ಎಂತಕ್ಕಂಥದ್ದು ಒಂದೇ ರೂಪದಲ್ಲಿ ಒಂದೇ ಕಡೆ ಇರೋರು, ಎಲ್ಲಾ ಕಡೆ ನಾನಿದ್ದೀನಿ, ನಾನು ಇಲ್ಲೂ ಕೂಡ ತಲುಪ್ತೇನೆ, ಅಲ್ಲೂ ತಲುಪ್ತೇನೆ, ಇಲ್ಲೂ ತಲುಪ್ತೇನೆ, ನಾನು ಈ ಕಾರ್ಯನೂ ಮಾಡ್ತೇನೆ, ಆ ಕಾರ್ಯನೂ ಮಾಡ್ತೇನೆ, ಹಾಗೆ ಅನ್ನೋರು ಬೇರೆ ರೂಪಗಳನ್ನೇ ಧಾರಣೆ ಮಾಡ್ತಾ ಇರ್ಲಿಲ್ಲ, ಬೇರೆ ರೂಪಗಳಲ್ಲಿ ಅವತಾರಗಳಲ್ಲಿನೇ ಇರ್ತಾ ಇರ್ಲಿಲ್ಲ. ಈಗಿದ್ದಾರೆ ಅಂದರೆ ನೆನ್ಪಿಟ್ಕೊಳ್ಳಿ, ಯಾವುದೇ ಒಂದು ಮಂತ್ರದಿಂದ ಎಲ್ಲ ಕಾರ್ಯಗಳು ಪೂರ್ಣ ಆಗೋದಿಲ್ಲ. ಹಾಗಾದ್ರೆ ಒಂದು ದೈವಶಕ್ತಿಯನ್ನು ಪೂಜೆ ಮಾಡಿ ಒಂದು ಮಂತ್ರವನ್ನು ಹೇಳೋದ್ರಿಂದ ಎಲ್ಲ ಇಷ್ಟಾರ್ಥಗಳು ನೆರವೇರಲ್ವಾ? ಖಂಡಿತ ನೆರವೇರುತ್ತೆ. ನಾನೇ ವಿಡಿಯೋ ಮಾಡಿದ್ದೇನೆ. ಇದಕ್ಕೆ ನೀವು ಹೇಳಿದ ಮಾತು ತದ್ವಿರುದ್ಧ ಆಯ್ತಲ್ಲ. ಹಾಗಾದ್ರೆ ತದ್ವಿರುದ್ಧ ಖಂಡಿತ ಇಲ್ಲ. ಯಾವಾಗ ಯಾವ ದೈವಶಕ್ತಿಯ ಪೂಜೆ ಕೈಂಕರ್ಯಗಳನ್ನ ನೀವು ಮಾಡ್ತಾ ಇರ್ತೀರಾ, ಆ ಒಂದು ಮಂತ್ರವನ್ನ ಹೇಳಿದಂತಹ ಪಕ್ಷಕ್ಕೆ ಆ ದೈವಶಕ್ತಿಯ ಕಾರ್ಯ ಏನು, ಯಾವ ಕಾರಣಕ್ಕೆ ಅವರು ಉತ್ಪನ್ನವಾಗಿದ್ದಾರೆ, ಅವರ ಸ್ವರೂಪ ಏನು, ಆ ಸಂದರ್ಭದಲ್ಲಿ ಎಲ್ಲಿವರೆಗೆ ಇರ್ತಾರೆ ಮತ್ತು ವ್ಯಾಪ್ತಿ ಏನು, ಅವರ ಕಾರ್ಯದ ಸ್ಥಿತಿ ಏನು, ಇದನ್ನು ಮಾತ್ರ ಅವಶ್ಯವಾಗಿ ಅಂತ ಸಂದರ್ಭದಲ್ಲಿ ಆ ಮಂತ್ರದ ಅನುಸಾರವಾಗಿ ದೈವಶಕ್ತಿಯ ಅನುಗ್ರಹ ಲಭ್ಯವಾಗುತ್ತೆ. ಆದರೆ ಇವರು ಸಕಾರಾತ್ಮಕವಾಗಿದ್ದು ತಾಂತ್ರಿಕ ಕಾರ್ಯದ ಸಮಸ್ಯೆಗೆ ನಿವಾರಣೆಗೆ ಬೇಕು ಅಂದ್ರೆ ಆಗೇನ್ ಮಾಡ್ಬೇಕು, ತಾಂತ್ರಿಕ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ನಿವಾರಣೆ ಮಾಡ್ತಕ್ಕಂಥ ದೈವಶಕ್ತಿಯ ಅನುಗ್ರಹವನ್ನ ಪಡಿಬೇಕು. ಯಾವಾಗ ಇಷ್ಟದೈವದ ನೀವು ಪೂಜೆ ಪ್ರಾರ್ಥನೆ ಮಾಡ್ತಾ ಇರ್ತೀರಾ, ಮಂತ್ರವನ್ನ ಹೇಳ್ತಾ ಇರ್ತೀರಾ, ಅಂತಹ ಸಂದರ್ಭದಲ್ಲಿ ಯಾವ ಸಮಸ್ಯೆಯನ್ನ ಪರಿಹಾರ ಮಾಡ್ತಕ್ಕಂಥ ದೈವಶಕ್ತಿ ಇರುತ್ತೆ ಅವರ ಹತ್ರಕ್ಕೆ ಸೂಚನೆ ಕೊಡ್ತಾರೆ, ಅಲ್ಲಿಗೆ ನೀನು ಸಾಗು, ಆ ಮಂತ್ರವನ್ನ ಹೇಳು, ಆ ಪೂಜೆಯನ್ನು ಮಾಡುವಂತ ಸಾಗಿಸ್ತಾರೆ ವಿನ ಅವರೇ ಎಲ್ಲ ಮಾಡೋದಿಲ್ಲ. ಸಕಾರಾತ್ಮಕ ಸಾತ್ವಿಕವಾಗಿ ಇರ್ತಕ್ಕಂಥದ್ದು ಬೇರೆ, ಶಾಂತವಾಗಿರ್ತಕ್ಕಂಥದ್ದು ಬೇರೆ, ಅದೇ ಶಿಕ್ಷೆಯನ್ನು ಕೊಡ್ತಕ್ಕಂಥ ವಿಧಾನದಲ್ಲಿ ಇರ್ತಕ್ಕಂಥದ್ದು ಬೇರೆ. ಈಗ ಯಾರಿಗೋ ನಿಮ್ಗೆ ತೊಂದರೆ ಕೊಡ್ತಾ ಇರ್ತಾರೆ, ಅವ್ರಿಗೆ ಪನಿಷ್ಮೆಂಟ್ ಆಗ್ಬೇಕು. ಇವ್ರು ಶಾಂತವಾಗಿರ್ತಾರೆ, ಇವ್ರಾಗೋದಿಲ್ಲ. ಇವ್ರು ವರ ಮಾತ್ರ ಕೊಡ್ತಾರೆ, ಸಮೃದ್ಧಿ ಮಾತ್ರ ಕೊಡ್ತಾರೆ. ಮದುವೆ ಆಗೋದಕ್ಕೆ ವರ, ಮಕ್ಕಳಾಗೋದಕ್ಕೆ ವರ, ಮನೆ ಕಟ್ಟೋದಕ್ಕೆ ವರ, ವ್ಯಾಪಾರ ಆಗೋದಕ್ಕೆ ವರ, ಜಾಬ್ ಆಗೋದಕ್ಕೆ ವರ ಕೊಡ್ತಾರೆ, ಶಾಂತವಾಗಿರ್ತಾರೆ. ಆದ್ರೆ ಶಿಕ್ಷೆ ಕೊಡ್ಲಿಕ್ಕೆ ಹೋಗೋದಿಲ್ಲ. ಇವ್ರದ್ದು ಇನ್ನೊಂದು ರೂಪ ಇರುತ್ತೆ ದೈವಶಕ್ತಿ. ಅದೇ ಅಲ್ಲಿಗೆ ಹೋದ್ರೆ ಅಲ್ಲಿ ಲೆಕ್ಕಾಚಾರ ಆಗುತ್ತೆ, ದಂಡನೆ ಆಗುತ್ತೆ, ಶಿಕ್ಷೆ ಆಗುತ್ತೆ.
ಬೇರೆ ಎಲ್ಲ ಕಾರ್ಯಗಳು ಕೂಡ ಸಮಸ್ಯೆ ನಿವಾರಣೆ ಆಗುತ್ತೆ. ಹೀಗೆ ಒಂದು ದೈವಶಕ್ತಿಯನ್ನು ನೀವು ಪೂಜೆ ಮಾಡೋದ್ರಿಂದ ಬೇರೆ ಮಾರ್ಗಗಳಿಗೆ ಪ್ರಶಸ್ತಗೊಳಿಸ್ತಾರೆ. ಆದರೆ ಒಂದೇ ಮಂತ್ರದಿಂದ ಎಲ್ಲಾ ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂತಹ ಯಾವುದಾದ್ರೂ ಮಂತ್ರ ಇದೆಯಾ ಅಂದ್ರೆ ಈ ಒಂದು ವಿಧಾನ ಎಂಬತಕ್ಕಂಥದ್ದು ಯಾವುದೇ ಮಂತ್ರಕ್ಕಿಂತ ಕಡಿಮೆ ಅಲ್ಲ. ಯಾವಾಗ ಮನುಷ್ಯ ತನ್ನ ಹಲವು ದಿಕ್ಕಿನ ಇಷ್ಟಾರ್ಥಗಳು ಇಚ್ಛೆಗಳೆಲ್ಲವುದಕ್ಕೂ ಕೂಡ ಪುಲಿ ಸ್ಟಾಪ್ ಇಡ್ತಾನೆ, ಅಂದ್ರೆ ತಟಸ್ಥಗೊಳಿಸ್ತಕ್ಕಂಥದ್ದು, ತಾನ್ಯಾರು ಎಂಬತಕ್ಕಂಥ ಅರಿವೇ ಇಲ್ಲದೆ ಹತ್ತಾರು ದಿಕ್ಕಿನಲ್ಲಿ ಸುತ್ತುವಂಥ ಮನಸ್ಥಿತಿಯಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥದ್ದಕ್ಕೆ ಹಲವು ಯೋಜನೆಗಳನ್ನು ರೂಪಿಸಿ ಹಲವು ಕಾರ್ಯಗಳನ್ನು ಮಾಡ್ತಾ ಇದ್ರೆ ಮೊದಲು ಅದಕ್ಕೆ ಪುಲಿ ಸ್ಟಾಪ್ ಇಡ್ತಕ್ಕಂಥದ್ದು, ನಂತರದಲ್ಲಿ ಆ ಇಷ್ಟಾರ್ಥಗಳೆಲ್ಲವನ್ನೂ ಕೂಡ ಪುಲಿ ಸ್ಟಾಪ್ ಮಾಡಿ ಇರ್ತಕ್ಕಂಥ ಸಮಸ್ಯೆ ನಿವಾರಣೆಗೆ ವಿಶೇಷವಾಗಿ ನೀವು ಆಚರಣೆಯನ್ನ ಮಾಡುವಂತಹ ಇಷ್ಟ ದೈವವೇ ಆಗಿರಲಿ, ಆ ಇಷ್ಟ ದೈವವನ್ನ ಪ್ರಾರ್ಥಿಸುವ ಕಾರಣದಿಂದ ಒಂದೇ ಮಂತ್ರ, ಅವರಿಗೆ ಸಂಬಂಧಪಟ್ಟಂತ ಒಂದು ಮಂತ್ರವನ್ನ ನೀವು ಪ್ರಾರ್ಥಿಸುವ ಕಾರಣದಿಂದ, ನಿಮ್ಮ ಮನದೈವ ಕುಲದೈವವನ್ನು ಕೂಡ ಪ್ರಾರ್ಥಿಸುವ ಕಾರಣದಿಂದ ನಿಮ್ಮ ತನ್ಮಯತೆ ಮತ್ತು ಸಮರ್ಪಣೆ ಎಂಬತಕ್ಕಂಥದ್ದು ಇದ್ದರೆ ಅದಕ್ಕಿಂತ ಬಲಶಾಲಿಯಾದಂಥ ಮಂತ್ರ ಮತ್ತೊಂದು ಇಲ್ಲ. ಭಗವಂತನಲ್ಲಿ ನೀವು ಪೂಜಿಸ್ತಕ್ಕಂಥ ಪ್ರಾರ್ಥಿಸ್ತಕ್ಕಂಥ ಇಷ್ಟದೈವದಲ್ಲಿ ಸಮರ್ಪಣೆ ಆಗ್ತಕ್ಕಂಥದ್ದು. ಮತ್ತು ಎಂಥದೇ ಸಂದರ್ಭ ಬಂದರೂ ನೀವು ಶೀಘ್ರವಾಗಿ ಫಲ ಬೇಕು ಅಂತ ಕೇಳಿರ್ತೀರಿ, ಅದು ಶೀಘ್ರವಾಗಿ ಆ ಸಮಯಕ್ಕೆ ಪರಿಹಾರ ಆಗ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಕರ್ಮ ಕರ್ಮ ಲೆಕ್ಕಾಚಾರ ನಿಮಗೆ ಗೊತ್ತಿಲ್ಲ, ಭಗವಂತನಿಗೆ ಗೊತ್ತು. ಇದೇ ರೀತಿಯಾಗಿ ಕರ್ಮ ಕರ್ಮದ ಲೆಕ್ಕಾಚಾರ ಮಾಡ್ಬೇಕಂತ ಗೊತ್ತು ಭಗವಂತನಿಗೆ. ಆ ಕಾರಣಕ್ಕೆ ಅವರು ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ನೀವು ಶೀಘ್ರದಲ್ಲಿ ಫಲ ಬಯಸ್ತೀರಿ, ಆಗ ಶೀಘ್ರದಲ್ಲಿ ಆಗೋದಿಲ್ಲ. ಆದರೆ ನಂಬಿಕೆ ಕಳ್ಕೋಬಾರ್ದು. ಯಾವಾಗ ನಂಬಿಕೆಯ ಆಧಾರದ ಮೇಲೆ ಪೂಜೆ ಕೈಂಕರ್ಯಗಳನ್ನ ನೀವು ಮಾಡ್ತಾ ಹೋಗ್ತೀರಾ, ಅಂತಹ ಸಂದರ್ಭದಲ್ಲಿ ಒಂದೇ ಸೂರಿನಡೆ ಒಂದೇ ದೈವಶಕ್ತಿಯಲ್ಲಿ ಒಂದೇ ಮಂತ್ರವನ್ನ ನೀವು ಹೇಳುವ ಕಾರಣದಿಂದಾನು ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರ್ತಾ ಒಂದೇ ಮಂತ್ರದಿಂದ ಸಮಸ್ಯೆಗಳು ಪರಿಹಾರ ಆಗ್ತವೆ. ನಿಮಗೆ ಗೊತ್ತಿಲ್ಲ, ನೀವು ಹೋಗೋದಿಲ್ಲ, ನಿಮ್ಗೆ ಯಾವ್ದು ದಾರಿ ತೋರಿಸೋದಿಲ್ಲ ಅಂತ ಇಟ್ಕೊಳ್ಳಿ. ಆಗ ಆ ದೈವಶಕ್ತಿಯ ಅನುಗ್ರಹ, ಕೃಪೆ, ಮಾರ್ಗ, ಜನರ ಸಂಪರ್ಕ.